ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತು ಜಾನ್ಸಿ ಮದುವೆ ಆಲ್ರೆಡಿ ಆಗಿದೆ. ಆದರೆ ಇಲ್ಲಿ ರಾಘು ಮತ್ತೆ ಅನಿತಾ ಜೊತೆ ಮದುವೆ ಆಗ್ತಿದ್ದಾರೆ. ತನ್ನ ಗಂಡನನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡುವುದಿಲ್ಲ ಅಂತ ನಿರ್ಧಾರ ಮಾಡ್ಕೊಂಡಿರ್ತಕ್ಕಂಥ ಜಾನ್ಸಿ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಅನಿತಾ ಅಪ್ಪ ಅಮ್ಮನ ಮುಂದೆ ನಿಂತಿದ್ದಾರೆ, ರಾಘುನ ಅಪ್ಕೂತಿದ್ದಾರೆ. ಹಾಗಿದ್ರೆ ಏನಾಯ್ತಪ್ಪ, ಯಾವ ರೀತಿಯ ಟ್ವಿಸ್ಟ್ ಸಿಗ್ತದೆ? ಮನೇಲಿ ಎಲ್ರಿಗೂ ಕೂಡ ಮದುವೆ ಮಂಟಪದಲ್ಲಿ ರಾಘು ಜಾನ್ಸಿ ಮದುವೆ ಆಗಿರೋ ವಿಷಯ ಗೊತ್ತಾಗೇ ಬಿಡ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಜಾನ್ಸಿ ಯಾವುದೇ ಕಾರಣಕ್ಕೂ ತನ್ನ ಗಂಡನ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಸಿದ್ಧವಾಗಿದ್ದಾರೆ. ಜೊತೆಗೆ ಆ ಒಂದು ಕಾಂಟ್ರಾಕ್ಟ್ ಪೇಪರನ್ನು ಕೂಡ ಇಟ್ಕೊಂಡಿದ್ದಾರೆ. ಏನು ಮೇಡಮ್ ಇದನ್ನು ಇಟ್ಕೊಂಡು ಏನು ಮಾಡ್ತೀರಾ ಅಂತ ಹೇಳಿ ಅಲ್ಲಿ ರಾಯ್ ಕೇಳ್ತಾ ಇದ್ರೆ, ಏನು ಮಾಡ್ತೀನ, ಇದರ ಯೂಸ್ಲೆಸ್, ಈಗ ಇದರ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಅದನ್ನು ಸುಟ್ಟು ಹಾಕ್ಬಿಡ್ತಾರೆ. ಜೊತೆಗೆ ಒಂದು ಹುಡುಗಿ ಹೆಣ್ಣಾಗ್ತಾಳೆ ಯಾವಾಗ ಗೊತ್ತಾ, ಗಂಡನ ಮೇಲೆ ಪ್ರೀತಿ, ಮದುವೆ ಮೇಲೆ ಗೌರವ ಬರುತ್ತಲ್ವ, ಅವಾಗ ಮಾತ್ರ. ನಾನು ಇಷ್ಟು ದಿನ ಹುಡುಗಿ ಆಗಿದ್ದೆ, ಅದಕ್ಕೆ ಕಾರಣ ನನಗೆ ಮದುವೆ ಬಗ್ಗೆ ರಾಘು ಬಗ್ಗೆ ಯಾವುದೇ ರೀತಿ ಪ್ರೀತಿ ಇರಲಿಲ್ಲ. ಆದರೆ ಈಗ ಗಂಡನ ಮೇಲೆ ಪ್ರೀತಿ ಬಂದಿದೆ, ಹಾಗಾಗಿ ನಾನು ಹೆಂಗಸಾಗಿದ್ದೀನಿ ಅಂತ, ಹೆಣ್ಮಗಳಾಗಿದ್ದೀನಿ ಅಂತ ಕೂಡ ತಿಳಿಸ್ತಿದ್ದಾರೆ. ಹುಡುಗಿಯಿಂದ ಹೆಣ್ಮಗಳಾಗಿದ್ದೀನಿ ಅಂತದಾಗ ಈ ಕಡೆ ರಾಯ್ ಅಂತೂ ತುಂಬಾ ಖುಷಿ ಪಡ್ತಾರೆ. ರಾಘು ಜಾನ್ಸಿ ಬಂದಾಗಬೇಕು ಅಂತ ಬಯಸಿದ್ದಾರೆ. ಇದರ ನಡುವೆ ಮದುವೆ ದಿನ ಜಾನ್ಸಿ ತುಂಬಾ ಮುದ್ದಾಗಿ ಮುತ್ತೈದೆ ರೀತಿಯಲ್ಲಿ ಸೂಪರ್ಬಾಗಿ ರೆಡಿಯಾಗಿ ಬರ್ತಾರೆ. ತುಂಬ ಚೆನ್ನಾಗಿ ಹೆಣ್ಣಾಗಿ ಕಾಣಿಸ್ತಿದ್ರ ಮೇಡಮ್ ಅಂತ ಕೂಡ ಇಲ್ಲಿ ರಾಯ್ ಹೇಳ್ತಾರೆ. ಇದರಿಂದಾಗಿ ಖುಷಿ ಆಗತ್ತೆ. ಜೊತೆಗೆ ಅಷ್ಟರಲ್ಲಿ ಇನ್ನೇನು ಇವರಿಬ್ರು ಮದುವೆ ಚೌರಿಗೆ ಹೊರಡಬೇಕು, ಅಷ್ಟರಲ್ಲಿ ತಾತ ಬರ್ತಾರೆ. ತಾತ ಬಂದಿದ್ದೆ ಎಲ್ಲಿಗೆ ರೀತಿ ರೆಡಿ ಆಗಿದೆ ಜಾನ್ಸಿ, ಮದುವೆ ನಡೀತಿಲ್ಲ ಅಂತ ಹೇಳಿದೆ, ಆದರೆ ನೀನು ನೋಡಿದ್ರೆ ಮದುವೆಗೆ ಹೋಗೋ ರೀತಿನೇ ರೆಡಿ ಆಗಿದೆಯಾ ಅಂತ ಕೇಳ್ತಿದ್ರೆ, ಅಯ್ಯೋ ಮದುವೆಗೆ ಹೋಗ್ತಿದ್ದಾರೆ ಅಂತ ನಿಮಗೂ ಗೊತ್ತಾಗೋಯ್ತಾ ತಾತ ಅಂತ ರಾಯ್ ಹೇಳ್ತಿದ್ದಾಗೆ, ಏನು ಹೇಳ್ತಿದ್ದಾನೆ ರಾಯ್, ಹಾಗಿದ್ರೆ ಮದುವೆ ನಡೀತಿದ್ಯಾ ಅಂತ ತಾತ ಕೇಳಿದಾಗ, ಇಲ್ಲ ತಾತ, ಈ ರಾಯ್ ಏನೇನೋ ಮಾತಾಡ್ತಾರೆ, ನಿಮಗೂ ಕೂಡ ಗೊತ್ತಲ್ವಾ, ಆಮೇಲೆ ಒಂದೊಂದು ಸತಿ ಅಂತೂ ಅರ್ಥಕ್ಕೆ ಇಲ್ಲದೆ ಇರೋ ಹಾಗೆ ಮಾತಾಡ್ಬಿಡ್ತಾರೆ, ಆ ರೀತಿ ಏನೂ ಮದುವೆ ನಡೀತಿಲ್ಲ ತಾತ ಅಂತ ಹೇಳಿ ಜಾನ್ಸಿ ಹೇಳಿದಾಗ, ಏನು ಮಾತಾಡ್ತಿದ್ರ ಮೇಡಮ್, ಹಾಗಿದ್ರೆ ರಾಘವೇಂದ್ರ ಸರ್ನ ನೀವು ಕರ್ಕೊಂಡು ಬರುವುದಿಲ್ವಾ ಅಂತ ಹೇಳಿ ರಾಯ್ ಹೇಳಿದಾಗ, ಏನು ಮಾತಾಡ್ತಿದ್ದೆ ರಾಯ್, ನೀನು ಫಾರಿನಲ್ಲಲ್ವಾ ಇರೋದು, ಕರ್ಕೊಂಡು ಬರೋದು ಅಂದರೆ ಏನು ಅರ್ಥ ಅಂತ ತಾತ ಹೇಳಿದಾಗ, ಈ ಕಡೆ ಝಾನ್ಸಿ, ಅದು ತಾತ ನಿಜ ರಾಯ್ ಹೇಳ್ತಿರೋದು, ನಾನು ರಾಘುನೇ ಕರ್ಕೊಂಡು ಬರೋಕೆ ಹೋಗ್ತಿರೋದು, ಅವರು ಫಾರಿನಲ್ಲಿ ಇರಬಹುದು, ಆದರೆ ಬರ್ಬಹುದಲ್ವ ಫ್ಲೈಟಲ್ಲಿ, ಅವನು ಬರ್ತಿದ್ದಾನೆ, ಅದೇ ಕಾರಣಕ್ಕೆ ಅವನನ್ನು ಕರ್ಕೊಂಡು ಬರೋದಕ್ಕೆ ಏರ್ಪೋರ್ಟ್ಗೆ ಹೋಗ್ತಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ತದನಂತರ ರಾಯ್ ಜೊತೆ ಝಾನ್ಸಿ ಕೂಡ ಅಲ್ಲಿಂದ ಹೊರಡ್ತಾರೆ ಮದುವೆ ಮನೆಗೆ. ಆಲ್ರೆಡಿ ಅತ್ತ ಕಡೆ ಮದುವೆ ಮನೆಗೆ ಎಲ್ಲರೂ ಕೂಡ ಗಂಡನ ಕಡೆಯವರು ಬರ್ತಿದ್ದಾರೆ. ಅಜ್ಜಿ ಅಂತೂ ನಿಜವಾಗ್ಲೂ ಕೂಡ ಖಡಕ್ ಆಗಿದ್ದಾರೆ. ಅತ್ತ ಕಡೆ ಅನಿತಾ ಅಪ್ಪ ಅಮ್ಮ ಅಂತೂ ಅನಿತಾ ಹತ್ರ ಅಜ್ಜಿ ಇದ್ದಾರೆ. ಆ ಅಜ್ಜಿಗೆ ಸಂಪ್ರದಾಯಸ್ಥ ಅಜ್ಜಿ, ಖಂಡಿತ ಅವರು ಎಲ್ಲವನ್ನ ಕೂಡ ಗಮನಿಸ್ತಾರೆ. ನೀನು ಒರಟು ಒರಟಾಗಿ ನಡ್ಕೊಂಡ್ರೆ ಖಂಡಿತ ಅವ್ರಿಗೆ ಇಷ್ಟ ಆಗೋದಿಲ್ಲ, ದಯವಿಟ್ಟು ಚೆನ್ನಾಗಿ ನಡ್ಕು ಅಂತ ಕೂಡ ಹೇಳಿರ್ತಾರೆ. ಜೊತೆಗೆ ಹುಡುಗನ ಕಡೆಯವ್ರು ಬರ್ತಿದ್ದಾರೆ, ಆಮೇಲೆ ಹೆಚ್ಚು ಕಡಿಮೆ ಆದರೆ ಖಂಡಿತ ಅಜ್ಜಿ ರೇಗ್ ಬಿಡ್ತಾರೆ ಅಂತ ಅನಿತಾ ತಂದೆ ತಾಯಿ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಹುಡುಗನ ಕಡೆಯವರು ಬರ್ತಾರೆ. ಈ ಕಡೆ ಅಜ್ಜಿ ಅಂತೂ ಏನಿದು welcome ಮಾಡೋದಕ್ಕೆ ಯಾರೂ ಇಲ್ಲ, ನಾವು ಇರಬೇಕು ವಾಪಸ್ ಹೋಗಬೇಕು ಅಂತಿರ್ಬೇಕಿದ್ರೇನೆ ಅನಿತಾ ತಂದೆ ತಾಯಿ ಅಲ್ಲಿಗೆ ಬಂದು ಎಲ್ಲರನ್ನ ಕೂಡ ಪ್ರೀತಿಯಿಂದ welcome ಮಾಡ್ತಾರೆ. ಜೊತೆಗೆ ಅಲ್ಲಿ ಒಂದು ಮಗು ಝಾನ್ಸಿ ಅಂತ ಇರುತ್ತೆ. ಈ ಹೆಸರು ಚೆನ್ನಾಗಿಲ್ಲ ಅಂತ ಹೇಳಿ ಪಲ್ಲವಿ ಹೇಳ್ತಿದ್ದಾಗೆ ಯಾಕೆ ಝಾನ್ಸಿ ಅನ್ನೋ ಚೆನ್ನಾಗಿಲ್ಲ, ಹೆಸರು ತುಂಬ ಚೆನ್ನಾಗಿದೆ ಅಂತ ಕೂಡ ಅಜ್ಜಿ ಹೇಳ್ತಾರೆ. ನಂತರ ಇವರನ್ನ ಹಾರ ಹಾಕಿ welcome ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಶಾಸ್ತ್ರಗಳು ಶುರುವಾಗತ್ತೆ. ಅತ್ತ ಕಡೆ ಅನಿತಾ ಬರ್ತಾಳೆ. ಅನಿತಾ ಅಂತೂ ಅಜ್ಜಿನ ನೋಡಿದ್ದೆ ಒಂದ್ ರೀತಿ ಮಾಡ್ಕೋತಿದ್ದಾಳೆ. ಈ ಕಡೆ ಅಪ್ಪ ಅಮ್ಮಂಗೆ ಚಿಂತೆ ಆಗ್ಬಿಟ್ಟಿದೆ, ಇವಳ ನಡವಳಿಕೆ ಏನಾದರೂ ಬೇರೆ ರೀತಿ ತೋರಿಸಿದ್ರೆ ಅಜ್ಜಿ ಮೊದಲೇ ಸಂಪ್ರದಾಯಸ್ಥ, ಇವಳ ನಡವಳಿಕೆ ಇಷ್ಟ ಆಗಿಲ್ಲ ಅಂದ್ರೆ ಏನಪ್ಪಾ ಮಾಡೋದು ಅಂತ ತಲೆ ಕೆಡ್ಸ್ಕೊತಿರ್ತಾರೆ. ಆದ್ರೆ ಅನಿತಾ ಬಂದು ಅಜ್ಜಿಯ ಆಶೀರ್ವಾದವನ್ನ ತಗೋತಿದ್ದಾಗೆ ಅಜ್ಜಿಗೆ ತುಂಬಾನೇ ಖುಷಿ ಆಗುತ್ತೆ. ತುಂಬಾ ಸಂಸ್ಕಾರ ಇದೆಯಮ್ಮ, ನನಗೆ ತುಂಬಾನೇ ಇಷ್ಟ ಆಯ್ತು, ನೀವಿಬ್ರು 100 ವರ್ಷ ಚೆನ್ನಾಗಿ ಬಾಳಿ ಅಂತ ಹೇಳಿ ಇಬ್ಬರನ್ನ ಕೂರಿಸಿ ಶಾಸ್ತ್ರವನ್ನ ನೆರವೇರಿಸೋದಕ್ಕೆ ಹೇಳ್ತಾರೆ. ಪುರೋಹಿತರು ಕೂಡ ಅಚ್ಚುಕಟ್ಟಾಗಿ ಶಾಸ್ತ್ರವನ್ನ ಮಾಡ್ತಿರ್ತಾರೆ. ನಂತರ ಈ ಕಡೆ ಅಪ್ಪ ಅಮ್ಮ ಅಣ್ಣಂಗೆ ಎಲ್ರಿಗೂ ಕೂಡ ಶಾಕ್ ಆಗ್ಬಿಡತ್ತೆ, ಏನಪ್ಪಾ ಇದು ಅನಿತಾನಲ್ಲಿ ಇಂಥ ಬದಲಾವಣೆ ಅಂತ. ನಂತರ ಇಲ್ಲಿ ಅನಿತಾನ ಕರ್ಕೊಂಡು ಬಂದು ತುಂಬಾ ಖುಷಿ ಆಯ್ತು ಮಗಳ, ನೀನ್ ಬದಲಾದೆ ಅಲ್ವಾ, ನಮಗೂ ಕೂಡ ಇದೇ ಬೇಕಾಗಿದ್ದದ್ದು, ಇದೇ ಮದ್ವೆ ಆಗಿ ಹೋಗೋ ಹೆಣ್ಮಗಳಿಗೆ ಇರ್ಬೇಕಾದಂತಹ ಗುಣಗಳು ಅಂತ ಹೇಳಿ ಅಪ್ಪ ಅಮ್ಮ ಅಣ್ಣ ಹೇಳಿದ್ರೆ ಯಾರು ಬದಲಾಗಿರೋದು, ನಾನು ಯಾವುದೇ ಕಾರಣಕ್ಕೂ ಕೂಡ ಬದಲಾಗಿಲ್ಲ, ನಿಮ್ಗೆಲ್ಲ ನಾನು ಯಾಕೆ ಇಷ್ಟ ಆಗಿದೆ ಹೇಳಿ, ಚೇರ್ ಮೇಲೆ ಕೂತು ಮಾತಾಡದೆ ಮೌನವಾಗಿದ್ದು ಸಂಸ್ಕಾರದ ರೀತಿ ನಡ್ಕೋತಿದ್ದೆ, ಒಳ್ಳೆಯವಳಾಗಿದ್ದೆ ಅಲ್ವಾ, ಅದಕ್ಕೆ ಅಲ್ವಾ ನಿಮ್ಗೆಲ್ಲ ಇಷ್ಟ ಆಗಿದ್ದು, ನಿಮ್ಗೆಲ್ಲ ಹಾಗಿದ್ರೇನೆ ಅಲ್ವಾ ನಾನು ಇಷ್ಟ ಆಗೋದು, ಅದಕ್ಕೋಸ್ಕರನೇ ಇಲ್ಲಿ ನನ್ನ ಕನ್ಸು ಬಿದ್ದಿತ್ತಲ್ವಾ, ಆ ಕನಸಲ್ಲಿ ಬಂದಿರತಕ್ಕಂಥ ಹೆಂಗಸು ನನ್ನ ಮದ್ವೆನ ನಿಲ್ಸಿದ್ರಲ್ವಾ, ಅದೇ ಕಾರಣಕ್ಕೆ ಈ ಅಜ್ಜಿನೇ ಯಾಕಾಗಿರ್ಬಾರ್ದು ಅಂತ ನಾನು ಇವ್ರ ಜೊತೆ ಆ ರೀತಿ ನಡ್ಕೊಂಡಿದ್ದು. ಖಂಡಿತವಾಗ್ಲೂ ಮದುವೆ ಮುಗಿಯೋ ತನಕ ಇದೇ ರೀತಿ ನಡ್ಕೋತೀನಿ, ಆ ನಂತರ ನನ್ನ ಗುಣ ಹೇಗಿದೆಯೋ ಹಾಗೆ ನಡ್ಕೋತೀನಿ. ಆಮೇಲೆ ಏನಾದರೂ ಅವ್ರಿಗೆ ನನ್ನ ಗುಣ ಇಷ್ಟ ಆಗದೆ ಮದುವೆ ನಿಂತೋದ್ರೆ ಅದೇ ಕಾರಣಕ್ಕೋಸ್ಕರ ನಾನು ಈ ರೀತಿ ನಡ್ಕೋತಿರೋದು ಅಂತ ಅನಿತಾ ಹೇಳಿದಾಗ ಅಪ್ಪ ಅಮ್ಮ ಅಣ್ಣಂಗೆ ಗಾಬರಿ ಆಗುತ್ತೆ. ಏನಮ್ಮ ಮಾತಾಡ್ತಿದ್ಯಾ ನೀನು, ಇದೇ ರೀತಿ ಇದ್ರೆ ಒಳ್ಳೇದಲ್ವಾ, ಹೀಗೆ ಇದ್ಬಿಡಮ್ಮ, ದಯವಿಟ್ಟು ಹೋದ ಮನೆಗೆ ನೀನು ತಗ್ಗಿ ಬಗ್ಗಿ ನಡಿಬೇಕಾಗತ್ತೆ, ಆ ರೀತಿ ನೀನು ಇರಬೇಕಾಗತ್ತೆ ಸಂಸ್ಕಾರವಂತಳಾಗಿ ಅಂತ ಅಪ್ಪ ಅಮ್ಮ ಹೇಳಿದ್ರೆ ನಂಗೆ ಹೇಗಿರಬೇಕು ಅಂತ ಗೊತ್ತು, ಮದುವೆ ಆದಮೇಲೆ ಹೇಗೆ ಸಂಸ್ಕಾರದಿಂದ ಇರಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ, ಎಲ್ಲ ನೋಡಿ ನನ್ನನ್ನು ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳಿ ಅನಿತಾ ಹೇಳಿ ಹೋಗ್ಬಿಡ್ತಾರೆ. ತದನಂತರ ಅಪ್ಪ ಅಮ್ಮ ಮದುವೆ ಮುಗಿದ್ರೆ ಸಾಕು, ಆನಂತರ ಹೇಗೋ ಬುದ್ಧಿ ಕಲಿತಾಳೆ ಅಂತ ಅನ್ನಿಸ್ತದ ಅಂತ ಹೇಳಿ ಯೋಚನೆ ಮಾಡ್ಕೋತಾರೆ. ಈ ಕಡೆ ಅಣ್ಣಂಗಂತೂ ತಂಗಿ ನೇಚರ್ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಆದರೆ ನಡುವೆ ಇಲ್ಲಿ ಝಾನ್ಸಿ ಮತ್ತೆ ರಾಯ್ ಮದುವೆ ಮನೆಗೆ ಬರ್ತಾರೆ. ಅಲ್ಲಿ ಹಾಕಿರ್ತಕ್ಕಂಥ ಬೋರ್ಡಲ್ಲಿ ರಾಘವೇಂದ್ರ ಜೊತೆ ಅನಿತಾ ಹೆಸರಿರುತ್ತೆ. ಅದನ್ನ ಕಿತ್ತು ನನ್ನ ಗಂಡನ ಪಕ್ಕ ಯಾರದೇ ಹೆಸರು ಕೂಡ ಇರುವುದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳಿ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ರಾಘವೇಂದ್ರ ತಂಗಿರಿಬ್ರು ಕೂಡ ಝಾನ್ಸಿನ ನೋಡಿದ್ದೆ ಅದಕ್ಕೆ ಬರ್ತಿದ್ದಾರೆ. ಈಗ ಈ ಮದುವೆ ಮನೆಗೆ ಒಂದು ಕಳೆ ಬಂತು ಅಂತ ಖುಷಿಯಾಗಿದ್ರೆ ಅಲ್ಲಿ ಅನಿತಾ ತಂದೆ ತಾಯಿ ಝಾನ್ಸಿನ ನೋಡಿದ್ದೆ ಸರ್ ಮಗಳು ಬಂದಿದ್ದಾರೆ, ಸಂಪತ್ ಕುಮಾರ್ ಸರ್ ಮೊಮ್ಮಗಳು ಬಂದಿದ್ದಾರೆ ಅಂತ ಹೇಳಿ ಮಾತನಾಡ್ಸೋಕೆ ಅಂತ ಬರ್ತಾರೆ.
ಸಂಪತ್ ಕುಮಾರ್ ಸರ್ ಬರಲಿಲ್ವಾ ಅಂದಾಗ ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ನಾನು ಮಾತ್ರ ಬರಬೇಕಾಯ್ತು ಅಂದಾಗ ಖಂಡಿತ ಮೇಡಮ್ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾರೆ ಮಾತನಾಡಿಸಿ. ಇಲ್ಲಿ ಆ ರಾಘವೇಂದ್ರ ಚಿಕ್ಕಮ್ಮ ಝಾನ್ಸಿನ ನೋಡಿದೆ ಗಾಬರಿ ಮಾಡ್ಕೋತಾರೆ. ಆ ಕಡೆ ರಾಘು, ಪಲ್ಲವಿ ಹಾಗೆ ಅವರ ಫ್ರೆಂಡ್ ಕೂಡ ಇರ್ತಾರೆ. ಅಲ್ಲಿಗೆ ಹೋಗಿದ್ದೆ ಹೆಚ್ಚು ಕಡಿಮೆ ಆಗೋಯ್ತು, ಎಲ್ಲ ಕೂಡ ಮುಗ್ದೋಯ್ತು, ಎಡವಟ್ಟಾಗೆ ಆಗತ್ತೆ ಅಂತ ಚಿಕ್ಕಮ್ಮ ಗಾಬರಿ ಬೀಳ್ತಿದ್ದಾರೆ. ಏನಾಯಿತು ಏನು ಅಂತ ರಾಘು ಕೇಳಿದಾಗ ಅಲ್ಲಿ ಝಾನ್ಸಿ ಬಂದಿದ್ದಾಳೆ, ಸಂಪತ್ ಕುಮಾರ್ ಸರ್ ಮೊಮ್ಮಗಳು ಅಂತ ಹೇಳಿ ಅನಿತಾ ತಂದೆ ತಾಯಿ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾತಾಡಿಸ್ತಿದ್ರು. ಅಂದಾಗ ಅವರಂದ್ರೆ ಅವ್ರಿಗೆ ಕ್ಲೋಸ್ ಅಮ್ಮ, ಅದಕ್ಕೋಸ್ಕರ ಮಾತಾಡಿಸ್ತಿದ್ದಾರೆ. ಆ ಝಾನ್ಸಿ ಏನೂ ಮಾತಾಡಲಿಲ್ಲ ಅಲ್ವಾ, ಅಷ್ಟು ಸಾಕು. ಜೊತೆಗೆ ಅವ್ರ ತಾತ ಬಂದಿದ್ದಾರ ಅಂತ ಪಲ್ಲವಿ ಕೇಳಿದಾಗ ಇಲ್ಲ ಕಣೆ, ಅವ್ರ ತಾತ ಏನೂ ಬಂದಿಲ್ಲ, ಅದು ಯಾರೋ ಬಂದಿದ್ದಾರೆ ಅವ್ರ ಜೊತೆ ಅಂದಾಗ ರಾಯ್ ಇರಬೇಕು ಅಂತ ಹೇಳಿ ಇಲ್ಲಿ ರಾಘು ಫ್ರೆಂಡ್ ಹೇಳ್ತಾರೆ. ನಂತರ ಅವ್ರ ತಾತ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅವಳು ಯಾವುದೇ ಕಾರಣಕ್ಕೂ ಕೂಡ ಮದುವೆಗೆ ನಿಲ್ಸೋಕೆ ಬಂದಿಲ್ಲ ಅನ್ಸುತ್ತೆ, ಪರಿಚಯ ಇದ್ದಾರೆ ಅದಕ್ಕೆ ಬಂದಿರ್ಬೋದು, ನೀನೇನು ಯೋಚನೆ ಮಾಡಬೇಡ ಅಮ್ಮ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಗಲಾಟೆ ಮಾಡಿರ್ತಿದ್ಲು ಅಂತ ಹೇಳಿ ಪಲ್ಲವಿ ಹೇಳಿ ಅಮ್ಮನ ಸಮಾಧಾನ ಪಡಿಸ್ತಾರೆ. ಆದರೆ ಇಲ್ಲಿ ರಾಘುಗೆ ಯೋಚನೆ ಆಗ್ಬಿಟ್ಟಿದೆ, ಫ್ರೆಂಡ್ ಹತ್ರ ಇಲ್ಲ ಝಾನ್ಸಿ ಮೇಡಮ್ ಹತ್ರ ಹೋಗಿ ಮಾತಾಡ್ಬಿಡ್ತೇನೆ, ಅವ್ರು ಸೈಲೆಂಟ್ ಆಗಿದ್ದಾರೆ ಅಂದರೆ ಏನೋ ಮಾಡ್ತಿದ್ದಾರೆ ಅನ್ಸುತ್ತೆ, ಖಂಡಿತವಾಗ್ಲೂ ಅವ್ರು ಸೈಲೆಂಟ್ ಇದ್ರು ಅಂತ ನಾನು ಸೈಲೆಂಟ್ ಇದ್ರೆ ಖಂಡಿತ ಆಮೇಲೆ ಎಡವಟ್ ಆಗುತ್ತೆ, ನಾವು ಏನು ಮಾಡ್ತೀವೋ ಏನು ಹೇಳ್ತೀವೋ ಅದಕ್ಕೆ ಉಲ್ಟಾನೇ ಮಾಡೋದು ಆ ಝಾನ್ಸಿ ಮೇಡಮ್, ಹೋಗಿ ಮಾತನಾಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಮಾತನಾಡೋಕೆ ಅಂತ ಝಾನ್ಸಿ ಹತ್ರ ಬರ್ತಿದ್ದಾರೆ ರಾಘವೇಂದ್ರ. ಇತ್ತ ಕಡೆ ಝಾನ್ಸಿ ಕೂಡ ನನ್ನ ಗಂಡ ಬರ್ತಿದ್ದಾರೆ ಅಂತ ಹೇಳಿ ಈ ಕಡೆ ಮೇಡಮ್ ಯಾಕೆ ಬರ್ತಿರ್ಬೋದು ಅಂದಾಗ ಹಕ್ ಮಾಡೋಕೆ ಬರ್ತಿರ್ಬೋದು ಅಂತ ಝಾನ್ಸಿ ಹೇಳ್ತಾರೆ. ಏನು ಮೇಡಮ್ ನಿಮ್ಮನ್ನ ಬಿಟ್ಟು ಅನಿತಾನ ಮದುವೆ ಆಗೋಕೆ ಹೋಗ್ತಿರೋ ಅವರು ಎಲ್ಲರ ಮುಂದೆ ನಿಮ್ಮನ್ನ ಹಗ್ ಮಾಡೋಕೆ ಬರ್ತಾರೆ ಅಂತ ರಾಯ್ ಹೇಳಿದಾಗ ಪರವಾಗಿಲ್ಲ, ಹಗ್ ಮಾಡೋದ್ರಲ್ಲಿ ಏನು, ಸರಿ ನನ್ನ ಗಂಡ ಮಾಡಲಿಲ್ಲ ಅಂದ್ರೆ ಏನಂತೆ, ನಾನೇ ಮಾಡ್ತೀನಿ, ನನ್ನ ಗಂಡನ ನಾನು ಹಗ್ ಮಾಡಬಾರ್ದಾ ಅಂತ ಹೇಳಿ ಝಾನ್ಸಿ ರಾಘು ಬರ್ತದಾಗೆ ಹಗ್ ಮಾಡ್ತಿದ್ದಾರೆ. ಹಾಗಿದ್ರೆ ಫೈನಲಿ ಅನಿತಾ ಮುಂದೆ ಝಾನ್ಸಿ ರಾಘು ಮದುವೆ ವಿಶ್ವ ಬಟ್ಟ ಬಯಲಾಯ್ತಾ, ಏನಾಯ್ತು ಮುಂದಿನ ವಿಡಿಯೋ ನೋಡಿ.